ಓಂ ಗುರುಭ್ಯೋ ನಮಃ. ಬಂಧುಗಳೇ, ಕೃಷಿಯ ಉತ್ಪಾದನೆಯಲ್ಲಿ ಅದೆಷ್ಟೋ ಪ್ರಮಾಣದಲ್ಲಿ ಹೆಚ್ಚಳ ಆಗಿದ್ರೂ ಕೂಡ ಇಂದಿನ ಸ್ಥಿತಿಯಲ್ಲಿಯೂ ಕೂಡ ಅದೆಷ್ಟೋ ಜನರು ತಿನ್ನಲು ಅನ್ನ ಇಲ್ಲದೆ ಉಪವಾಸ ಮಲಗ್ತಿದ್ದಾರೆ. ಅನ್ನ ಸಿಗದೆ ಇರೋಕೆ ಅನೇಕ ಕಾರಣ ಇರಬಹುದು ಬಂಧುಗಳೇ, ಆದರೆ ನನ್ನ ಪ್ರಕಾರ ಅನ್ನ ಸಿಗದೆ ಉಪವಾಸ ಮಲಗೋಕೆ ಮುಖ್ಯ ಕಾರಣ ಏನಿದೆ ಕೇಳಿ. ಬಾಲ್ಯದಲ್ಲಿಯೇ ತನ್ನ ತಾಯಿಯನ್ನ ಕಳೆದುಕೊಂಡು ತಾಯಿ ಇಲ್ಲದ ತಬ್ಬಲಿಯಾದಂತಹ ಒಬ್ಬ ಹಳ್ಳಿಯ ಹುಡುಗನಿರ್ತಾನೆ. ಆತ ಹಳ್ಳಿಯಲ್ಲಿಯ ಶಿಕ್ಷಣ ಮುಗಿಸಿ ಪಿ ಯು ಸಿ ಓದೋಕೆ ಅಂತ ಹತ್ತಿರದ ಪಟ್ಟಣಕ್ಕೆ ಬಂದಿರ್ತಾನೆ. ತನ್ನ ಇಬ್ಬರು ಮೂವರು ಗೆಳೆಯರ ಜೊತೆ ಒಂದು ರೂಮ್ ಬಾಡಿಗೆ ಮಾಡಿ ಅಲ್ಲಿಯೇ ಇರ್ತಾನೆ. ಊಟಕ್ಕಾಗಿ ಮಾತ್ರ ತಾ ಸ್ವತಃ ಅಡಿಗೆ ಮಾಡ್ತಿರ್ತಾನೆ. ಗೆಳೆಯರು ಕೂಡ ಆಗಾಗ ಸ್ವಲ್ಪ ಕೊಡ್ತಿರ್ತಾರೆ. ತಾನು ಕೂಡ ದಿನಾಲು ತಾನು ಮಾಡಿದ್ದನ್ನ ತನ್ನ ಗೆಳೆಯರಿಗೆ ಕೊಡ್ತಾ ಗೆಳೆಯರ ಜೊತೆನೆ ಊಟ ಮಾಡ್ತಿರ್ತಾನೆ. ಅಂದ್ರೆ ಕೈಯಿಂದ ಅಡಿಗೆ ಮಾಡಿಕೊಂಡು ಬಾಡಿಗೆ ರೂಮಲ್ಲಿ ಇರ್ತಾನೆ ಆ ಹುಡುಗ. ಒಮ್ಮೆ ಏನಾಗುತ್ತೆ ಅಂದ್ರೆ ದೀಪಾವಳಿ ಹಬ್ಬ ಬರುತ್ತೆ ಬಂಧುಗಳೇ. ದೀಪಾವಳಿ ಹಬ್ಬಕ್ಕೆ ಆತನ ಗೆಳೆಯರೆಲ್ಲರೂ ಊರ್ ಕಡೆ ಹೋಗ್ತಾರೆ. ಶಾಲೆಗೂ ರಜೆ ಇರುತ್ತೆ. ಈತ ಏನು ವಿಚಾರ ಮಾಡ್ತಾನೆ, ಊರ್ ಕಡೆ ಹೋಗಿ ಆದ್ರೂ ಏನು ಮಾಡೋದಿದೆ, ಇಲ್ಲೇ ಇರಬೇಕು ಅಂತ ಯೋಚನೆ ಮಾಡಿ ಅಲ್ಲೇ ಉಳ್ಕೊಂಡು ಬಿಡ್ತಾನೆ. ರೂಮಲ್ಲಿಯೇ, ಅಂದ್ರೆ ಪಟ್ಟಣದಲ್ಲಿಯೇ ಉಳ್ಕೊಂಡು ಬಿಡ್ತಾನೆ. ದೀಪಾವಳಿಯ ಹಬ್ಬದ ದಿನ ಇರುತ್ತೆ. ಆತನ ಕಿರಾಣಿ, ಅಡಿಗೆ ಮಾಡಲು ಬೇಕಾದಂತಹ ಕಿರಾಣಿಯು ಕೂಡ ಮುಗಿದಿರುತ್ತೆ. ಆತನ ತಲೆಯಲ್ಲಿ ಒಂದು ಯೋಚನೆ ಬರುತ್ತೆ. ಆತ ಇರುವ ಪಟ್ಟಣದಲ್ಲಿಯೇ ಆತನದ ಹತ್ತಿರದ ಸಂಬಂಧಿಗಳೊಬ್ಬರು ಇರ್ತಾರೆ. ಹೇಗೂ ಇವತ್ತು ಹಬ್ಬ ಇದೆ, ಇದೇ ಅಡಿಗೆ ತಿಂದು ತಿಂದು ಬೇಜಾರಾಗಿದೆ, ಮಾಡಿ ಮಾಡಿ ಕೂಡ ಬೇಜಾರಾಗಿದೆ, ಇವತ್ತೊಂದಿನ ಸಂಬಂಧಿಗಳ ಮನೆಗೆ ಹೋಗ್ಬೇಕು ಅನ್ನೋ ವಿಚಾರ ಬರುತ್ತೆ ಅವನಲ್ಲಿ. ವಿಚಾರ ಮಾಡಿ ಬೆಳಿಗ್ಗೆ ಎದ್ದು ಎಂಟು ಎಂಟೂವರೆ ಸುಮಾರಿಗೆ ಜಳಕ ಮಾಡಿ ಐರನ್ ಇಸ್ತ್ರಿ ಮಾಡಿದಂತಹ ಬಟ್ಟೆಯನ್ನ ಹಾಕೊಂಡು ಆ ಹತ್ತಿರದ ಸಂಬಂಧಿಗಳೇನಿದ್ರಲ್ಲ ಅವರ ಮನೆಗೆ ಹೋಗ್ತಾನೆ. ಇವನು ಹೋದಾಗ ಅನಿವಾರ್ಯಕ್ಕೋ ಹೇಗೋ ಬಾ ಅಂತ ಕರೀತಾರೆ. ಹೋಗಿ ಆ ಹುಡುಗ ಏನ್ ಮಾಡ್ತಾನೆ ಅಂದ್ರೆ, ಅವರ ಮನೆಯಲ್ಲಿ ಒಂದು ಟಿವಿ ಇರುತ್ತೆ, ಟಿವಿ ಆನ್ ಇರುತ್ತೆ. ಆನ್ ಇದ್ದ ಟಿವಿಯನ್ನ ನೋಡ್ತಾ ಕುಳಿತು ಬಿಡ್ತಾನೆ. ಮುಂದೆ ಕೇಳಿ, ಒಂಬತ್ತು ಒಂಬತ್ತುವರೆ ಸುಮಾರಿಗೆ ಸಂಬಂಧಿಕರ ಮನೆಯಲ್ಲಿರುವಂತಹ ಕೆಲವರು ಅಲ್ಪೋಪಹಾರವನ್ನು ಮಾಡ್ತಾರೆ. ದೀಪಾವಳಿ ಹಬ್ಬಕ್ಕೆ ಮಾಡಿದಂತಹ ಸಿಹಿ ತಿಂಡಿಗಳನ್ನ ಆತನ ಮುಂದೆಯೇ ಕುಳಿತು ತಿಂತಾರೆ. ಆದ್ರೆ ಬಾ ಅಂತ ಕರೆಯೋಕ್ ತಯಾರಿಲ್ಲ ಒಬ್ರು ಕೂಡ. ಆತ ಅಲ್ಪೋಪಹಾರ ಮಾಡಿಯೇ ಬಂದಿರಬೇಕು ಅನ್ಕೊಳ್ತಾರೋ ಅಥವಾ ಬೇಕು ಅಂತಾನೆ ಕರೀಲಿಲ್ವೋ ಅದು ಆ ದೇವರಿಗೆ ಗೊತ್ತು ಬಂಧುಗಳೇ. ಮುಂದೇನಾಗುತ್ತೆ ಕೇಳಿ, ಒಬ್ರು ಕೂಡ ಕರೆಯಲ್ಲ. ಆಗ ಹುಡುಗನ ತಲೆಯಲ್ಲಿ ಏನ್ ವಿಚಾರ ಬರುತ್ತೆ ಅಂದ್ರೆ, ಮಧ್ಯಾಹ್ನದವರೆಗೂ ಕುಳಿತು ನೋಡೋಣ, ಮಧ್ಯಾಹ್ನದ ಸಮಯಕ್ಕಾದ್ರೂ ಯಾರಾದ್ರೂ ಕರೆದ್ರೆ ಇಲ್ಲಿಯೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಆ ಹುಡುಗ ಹಾಗೆ ಟಿವಿ ನೋಡ್ತಾ ಕುಳಿತು ಬಿಡ್ತಾನೆ.
ಏನು ವಿಶೇಷ ಬಂಧುಗಳೇ, ಮಧ್ಯಾಹ್ನ ಎರಡರ ಸುಮಾರಿಗೆ ಅದೇ ಸಂಬಂಧಿಕರ ಮನೆಯಲ್ಲಿ ಎಲ್ಲರೂ ಕೂಡ ಹೋಳಿಗೆ ಊಟ ಮಾಡ್ತಾರೆ ಆತನ ಮುಂದೆಯೇ ಕುಳಿತು. ಆದ್ರೂ ಕೂಡ ಒಬ್ರು ಕರೆಯಲ್ಲ ಆತನಿಗೆ. ಏನು ಉದ್ದೇಶ ಇರುತ್ತೋ, ಏನು ಕಾರಣ ಇರುತ್ತೋ ಅವರಿಗೆ ಗೊತ್ತು ಬಂಧುಗಳೇ. ಆಗ ಹುಡುಗನಿಗೆ ಹೇಗಾಗಿರಬೇಕು ಹೇಳಿ ಬಂಧುಗಳೇ? ತುಂಬಾ ದುಃಖ ಆಗುತ್ತೆ. ಆದ್ರೂ ಏನು ಮಾಡ್ತಾನೆ, ಹೋಗಿ ಆದ್ರೂ ಏನು ಮಾಡೋದಿದೆ, ಇವತ್ತು ಸಂಬಂಧಿಕರ ಮಹತ್ವ ಏನು ಗೊತ್ತಾಗಿಯೇ ಬಿಡ್ಲಿ ಅಂತ ರಾತ್ರಿಯ ಊಟಕ್ಕಾದ್ರೂ ಕರಿತಾರ ಅಂತ ನೋಡೋಕೆ ಅಂತಾನೆ ಹಾಗೆ ಟಿವಿ ನೋಡ್ತಾ ಕುಳಿತು ಬಿಡ್ತಾನೆ ಬಂಧುಗಳೇ. ಏನು ವಿಶೇಷ ಅಂದ್ರೆ, ರಾತ್ರಿ ಎಂಟೂವರೆ ಒಂಬತ್ತರ ಸುಮಾರಿಗೆ ಎಲ್ಲರೂ ಕುಳಿತು ಊಟವೂ ಮಾಡ್ತಾರೆ. ಆದ್ರೆ ಆ ಹುಡುಗನಿಗೆ ಯಾರೂ ಕೂಡ ಊಟಕ್ಕೆ ಬಾ ಅಂತ ಕರೀಲಿಲ್ಲ ಬಂಧುಗಳೇ. ನೋಡಿ ಹೇಗಾಗಿರಬೇಕು ಆ ಹುಡುಗನಿಗೆ. ಬೆಳಿಗ್ಗೆ ವಿಚಾರ ಮಾಡಿಯೇ ಬಂದಿದ್ದ ಊಟ ಸಿಗಬಹುದು ಅಂತ. ಯಾರ ಮನೆ? ಹತ್ತಿರದ ಸಂಬಂಧಿಕರ ಮನೆ. ಆದ್ರೆ ಏನಾಯ್ತು ಹೇಳಿ? ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ಕುಳಿತರೂ ಕೂಡ ಅದು ಹಬ್ಬದ ದಿನ, ಒಂದು ತೂತು ಅನ್ನ ಸಿಗಲಿಲ್ಲ ಆತನಿಗೆ. ಏನು ವಿಶೇಷ ನೋಡಿ ಬಂಧುಗಳೇ. ಬಂಧುಗಳೇ, ನನ್ನ ಪ್ರಕಾರ ಕಾರಣ ಏನಿದೆ ಅನ್ನೋದು ನಿಮ್ಮ ಗಮನಕ್ಕೆ ಬಂದಿರಬಹುದು. ಈ ಮನುಷ್ಯನಲ್ಲಿ ಕಾಗೆಯ ಗುಣ ಇಲ್ಲ. ಕಾಗೆ ತನ್ನ ಬಳಗವನ್ನೇ ಕರೆದುಕೊಂಡು ತಿನ್ನುತ್ತಂತೆ. ಆದ್ರೆ ಮನುಷ್ಯನಲ್ಲಿ ಮಾತ್ರ ತನ್ನ ಬಳಗವನ್ನ ಕರೆದುಕೊಂಡು ತಿನ್ನುವಂತಹ ಭಾವ ಇಲ್ಲ. ಅದಕ್ಕಾಗಿಯೇ ಇಷ್ಟೊಂದು ಅನ್ನಧಾನ್ಯ ಭಾರತ ದೇಶದಲ್ಲಿ ಇದ್ರೂ ಕೂಡ ಅದೆಷ್ಟೋ ಜನರು ಇಂದಿಗೂ ಕೂಡ ಅನ್ನ ಇಲ್ಲದೆ ಉಪವಾಸ ಮಲಗುತ್ತಿದ್ದಾರೆ. ಒಂದು ವೇಳೆ ಅನ್ನ ಇದ್ರೂ ಕೂಡ ಜನಸಾಮಾನ್ಯರು ತಿನ್ನುವಂತಹ ಅಥವಾ ಮನುಷ್ಯ ತಿನ್ನುವಂತಹ ಅನ್ನ ಅದಿರ್ಲಿಕ್ಕಿಲ್ಲ ಅಂತ ನನಗನಿಸುತ್ತೆ. ಧನ್ಯವಾದಗಳು.